ಅದಕ್ಕಾಗಿ ಪೂರಕವಾಗಿ ನಾವು ಅವ್ರನ್ನ ಆ ಚುನಾವಣೆಗೆ ಸಜ್ಜುಗೊಳಿಸಬೇಕು ಅನ್ನೋ ದೃಷ್ಟಿಯಿಂದ ಪೂರಕವಾಗಿ ಇವತ್ತು ಈ ಮೀಟಿಂಗ್ ಕರೆದವ್ರೆ. ನಾನು ಮಾನ್ಯ ಜಿಲ್ಲಾ Congress ಅಧ್ಯಕ್ಷರಲ್ಲಿ I request Mayur Kumar Jayakumar ji to visit all the taluk headquarters so as to we have to organize meetings there in the taluk headquarters and to organize such meetings in all the block Congress committee. That is, I think that is more useful that we can do in the future, near future. ಎಲ್ಲ ಬ್ಲಾಕ್ Congress ಗಳ ಕಚೇರಿಗಳು ಕೂಡ ಅಂದರೆ ಅಲ್ಲಿ ಮಟ್ಟದಲ್ಲಿ ನಾವು ಸಭೆಗಳನ್ನ ಮಾಡಿ, ಎರಡೆರಡು ಬ್ಲಾಕ್ ಇರುತ್ತೆ, ಒಂದೊಂದು ಕಡೆ ಸಭೆ ಮಾಡಿ ಅಲ್ಲಿ ಕಾರ್ಯಕರ್ತರುಗಳೆಲ್ಲರನ್ನೂ ಸೇರಿಸ್ಕೊಂಡು ಈ ಚುನಾವಣೆಯ ಗಾಂಭೀರ್ಯತೆ ಬಗ್ಗೆ, ಯಾಕೆಂದ್ರೆ ಏನಾಗ್ತದೆ ಈ ಚುನಾವಣೆ ನಾವು ಸ್ವಲ್ಪ ನಮ್ಮ ಸರ್ಕಾರ ಇವತ್ತು ಅದು ಒಂದಲ್ಲ ಒಂದು ಕಾರಣದಿಂದ ಅದು ಮುಂದಕ್ಕೆ ಬಂದ್ಬಿಟ್ಟಿದೆ. ಇದು ಒಂದಲ್ಲ ಒಂದು ಕಾರಣ, ಅದು ಎಷ್ಟು ದಿವಸ ಮುಂದಕ್ಕೆ ಹಾಕೋಕ್ಕಾಗತ್ತೆ? ಅದಕ್ಕೊಂದು ಎಲ್ಲೋ ಒಂದು ಕಡೆ ಒಂದು ಅದಕ್ಕೊಂದು ಹಂತ ಇದೆಯಲ್ವಾ. ಸೊ ಈಗ ಹೈಕೋರ್ಟ್ನವರು ಟೈಮ್ ಅಂಡ್ ಅಗೇನ್ ಅವ್ರು ಇಂಟರ್ಫಿಯರ್ ಆಗ್ತಾ ಇದ್ದಾರೆ ಈ ಚುನಾವಣೆಗಳು. ಯಾಕೆಂದರೆ ಈ ಹಂತದ ಚುನಾವಣೆಗಳ ಪೋಸ್ಟ್ಪೋನ್ ಸುಪ್ರೀಂ ಕೋರ್ಟು ಕೂಡ ಒಪ್ಪೋದಿಲ್ಲ. ಹಾಗಾಗಿ ಯಾವತ್ತರ ಇವತ್ತಲ್ಲ ನಾಳೆ ಚುನಾವಣೆಗಳು ಆಗಲೇಬೇಕಾಗ್ತದೆ. ಅದಕ್ಕೆ ಪೂರಕವಾಗಿ ನಾವು ಸಜ್ಜಾಗ್ತಕ್ಕಂಥದ್ದು ಭಾಳ ಅವಶ್ಯಕತೆ ಇದೆ. ಅದಕ್ಕೆ ಈ ಒಂದು ಈ ಸಭೆಯ ಮುಖಾಂತರ ನಾವೆಲ್ಲ ಬ್ಲಾಕ್ Congress ಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಕಾರ್ಯಕರ್ತರುಗಳನ್ನ ಉದ್ದೇಶಿಸಿ ಮತ್ತು ಅವರು ಆರ್ಗನೈಸ್ ಮಾಡಿ ಯಾವ್ಯಾವ ಕೆಟಗರಿಗಳು ಏನೇನು ಬರ್ತದೆ ಗೊತ್ತಿಲ್ಲ, ಅಲ್ಲಿ ಯಾವುದೇ ಕೆಟಗರಿ ಬಂದರೂ ಕೂಡ ನಾವು ಅಭ್ಯರ್ಥಿಗಳನ್ನ ತಯಾರು ಮಾಡ್ಕೊಳ್ತಕ್ಕಂಥದ್ದು ಆಗಬೇಕು. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಲೋಕಸಭಾ ಸದಸ್ಯನಾಗಿದ್ದಂಥ ಸಂದರ್ಭದಲ್ಲಿ ಸುಮಾರು 17-18 ಜಿಲ್ಲಾ ಪಂಚಾಯತಿಗೆ ನಾವು ಕ್ಯಾಂಡಿಡೇಟ್ನ ಹುಡ್ಕಕ್ಕೆ ಕಷ್ಟ ಆಗೋಯ್ತು. 17-18 ಜಿಲ್ಲಾ ಪಂಚಾಯತಿಗೆ ಕ್ಯಾಂಡಿಡೇಟ್ ಹುಡ್ಕಕ್ಕೆ ಕಷ್ಟ ಆಗೋಯ್ತು. ಒಂದು 25-30 ತಾಲೂಕ್ ಪಂಚಾಯತಿಗೆ ಕ್ಯಾಂಡಿಡೇಟ್ಗಳು ಹುಡ್ಕಕ್ಕೆ ಕೊಟ್ಟಾಯ್ತು. ಏನಪ್ಪ ನಮ್ಮ ಪಾರ್ಲಿಮೆಂಟ್ನಲ್ಲಿ ಕ್ಯಾಂಡಿಡೇಟ್ ಹಾಕ್ಲಿಲ್ವಂತೆ Congress ನವರು ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಅಭ್ಯರ್ಥಿಗಳು ಮನೆ ಮನೆಗೆ ಹೋಗಿ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು, ನೀವು ಅಭ್ಯರ್ಥಿಯಾಗಿ ನೀವು ಚುನಾವಣೆ ಫೈಟ್ ಮಾಡೋದು ನಾವು ಮಾಡ್ಕೋತೀವಿ, ನೀವು ಅಭ್ಯರ್ಥಿಯಾಗಿ ಕನಿಷ್ಠ ಪಕ್ಷ ಅಂತ ಹೇಳಿ ಅವ್ರನ್ನ ಅಭ್ಯರ್ಥಿ ಮಾಡಿ ಅವ್ರು ವಿತ್ಡ್ರಾ ಮಾಡ್ದಂಗೆ ನೋಡಿಕೊಂಡು ನಾವು ಚುನಾವಣೆಗಳು ಮಾಡಿದ್ದೀವಿ. ಅಂಥ ಪರಿಸ್ಥಿತಿ ಬಂದಿದೆ ಕೆಲವು ಕಾನ್ಸ್ಟಿಟ್ಯೂನ್ಸಿನಲ್ಲಿ. ಅದಕ್ಕೋಸ್ಕರ ಅದು ಆಗಬಾರ್ದು. ಅದಕ್ಕೆ ನೀವು ಈಗ ನಿಲ್ಲಕ್ಕೆ ಉತ್ಸಾಹ ಇದೆ. ನಾವೇನಪ್ಪ ಅಂದರೆ ನಾವೆಲ್ಲ ಒಗ್ಗಟ್ಟಾಗಿ, ಯಾಕೆಂದರೆ ಚುನಾವಣೆಯಲ್ಲಿ ಎರಡು ಥರ, ಒಂದು ಚುನಾವಣೆಗೆ ಪಾಸಿಟಿವ್ ಆಗಿ ಮಾಡೋದು, ಇನ್ನೊಂದು ನೆಗೆಟಿವ್ ಆಗಿ ಮಾಡೋದು. ನಿಲ್ಲಿಸ್ಬಿಟ್ಟು ಒಳಗೆ ಕಾಲಿಡ್ದು ಎಳೆಯೋದು, ನಿಲ್ಲಿಸ್ಬಿಡೋದು, ನಿಲ್ಲಿಸ್ಬಿಟ್ಟು ಕಾಲಿಡ್ದು ಎಳೆಯೋದು, ಅದು ಎರಡು ಥರ ಆಯ್ತದೆ. ಅದಕ್ಕೆ ಎದುರ್ಕೋತಾರೆ ಎಲ್ಲರೂ. ಇವತ್ತೇನಾಗುತ್ತೆ, ಇವತ್ತು ಹಣದ ಇದು ಬಹಳ ಜಾಸ್ತಿ ನಡೀತಾ ಇದೆ ಎಲ್ಲ ಕಡೆನೂ ಕೂಡ. ಇಲ್ಲ ಬಿಡಪ್ಪ ನಿಂದೇನೆಲ್ಲ ಕೆಟ್ಟೋಗಿದೆ ಅಲ್ಲಿ ಹಣದ ಇದು ಬಹಳ ಎಲ್ಲ ಕಡೆನೂ ಪ್ರಭಾವ ಜಾಸ್ತಿ ಇದೆ. ಹಂಗಾಗಿ ಏನಾಗುತ್ತೆ, ಇವತ್ತು ಸಾಲಗಳು ಮಾಡ್ಕೊಂಡು ನಿಂತ್ಕೊಂಡು ಅಭ್ಯರ್ಥಿಗಳಾಗಿ ಅವ್ರ ಚುನಾವಣೆ ಕಳ್ಕೊಂಡ್ರೆ ಒಂದು ಸೋಲು ಅವರ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳಾಗೋಗ್ತವೆ. ಅದಕ್ಕೋಸ್ಕರ ನಿಲ್ಸಿದ ಮೇಲೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕಾರ್ಯಕರ್ತರನ್ನ ಸಜ್ಜುಗೊಳಿಸ್ತಕ್ಕಂಥದ್ದು ಬಹಳ ಮುಖ್ಯ. ಅದನ್ನು ಮಾಡೋಣ. ನಾನು I am prepared to come to all the blocks. ನೀವು ಯಾವಾಗ ಫಿಕ್ಸ್ ಮಾಡಿ ಮುಂಚೆನೇ ತಿಳಿಸ್ಬೇಕಷ್ಟೇ. ನಾಳೆಗೆ ಮೀಟಿಂಗ್ ಅದೇ ಅಂತ ರಾತ್ರಿ 10 ಗಂಟೆಗೆ ಮಾಡಿದ್ರೆ ಕಷ್ಟ ಆಗ್ಬಿಡ್ತದೆ ನನಗೆ. ನೀವು ಮುಂಚೆನೇ ತಿಳಿಸ್ಬಿಟ್ರೆ ನಾನು I will visit all the blocks including Sira taluk and Pavagada also. I am prepared to come there also. ಯಾಕೆಂದರೆ ಆ ಕುಣಿಗಲ್ ಆಲ್ಸೋ ನೋಡಿ, ಕುಣಿಗಲ್ ಬಿಟ್ಟರೆ ಅಂತ ಕುಣಿಗಲ್ನ ಹೆಸರು 2-3 ಸರಿ ಹೇಳ್ಬಿಟ್ರೆ ಅದು ಬೇರೆ ಪ್ರಾಬ್ಲಮ್ ಶುರು ಆಯ್ತದೆ. ಅದರಿಂದ ಇರಲಿ, ಅದು ನಾನು ಇರೋದೇ ಕುಣಿಗಲ್ನಲ್ಲಿ, ಬೇರೆ ವಿಚಾರ. ಈಗ ಹೋಗ್ತಾ ಇರೋದು ಕುಣಿಗಲ್ ತಾಲೂಕಿಗೆ, ನಮ್ಮ ಊರಿರೋದೇ ಕುಣಿಗಲ್ನಲ್ಲಿ, ಬಿಡಿ ಬೇಚಾರಿಗೆ. ಹಾಗಾಗಿ ಎಲ್ಲ ತಾಲೂಕಿಗೂ ಕೂಡ ನಾನು ಕೂಡ ಬರ್ತೀನಿ. ನಾನೀಗಾಗಲೇ ಟೈಮ್ ಅಂಡ್ ಅಗೇನ್ 2-3 ಸರಿ ನಾನು ಕಾರ್ಯಕ್ರಮ ಇಲ್ಲೇ ಹೇಳಿದ್ದೀನಿ. ಒಬ್ಬ ಕಾರ್ಯಕರ್ತರ ರೀತಿಯಲ್ಲಿ ನಮಗೇನು ಪಕ್ಷ ಒಂದು ನಮ್ಮೇನು ಋಣ ಇದೆ, ಆ ಪಕ್ಷಕ್ಕೆ ತೀರಿಸ್ತಕ್ಕಂಥ ಕೆಲಸನ ಒಬ್ಬ ಕಾರ್ಯಕರ್ತನಾಗಿ ನಾವು ಇರ್ತಕ್ಕಂಥ ಮುಂದಿನ ದಿನಗಳಲ್ಲಿ ಮಾಡೋಕ್ಕೆ ನಾನು ತಯಾರಾಗಿದ್ದೀನಿ ಅನ್ನೋ ಮಾತನ್ನ ಹೇಳ್ತೀನಿ. ನೋ ಕ್ವಶನ್ ಆಫ್ ಗೋಯಿಂಗ್. ನಾನು whatever I said I will act according to my speech. ಅದರಿಂದ ನಾನು ಅದನ್ನು ಖಂಡಿತವಾಗ್ಲೂ ಇರ್ತೀನಿ ಅನ್ನೋ ಮಾತನ್ನ ಹೇಳ್ತಾ ಕ್ಷಮೆ ಇರಲಿ. ನಾನು ಅದು 12:30ಗೆ ಮಣ್ಣಿರೋದ್ರಿಂದ ನಾನು ಹೋಗಲೇಬೇಕಾಗಿದೆ. ಅದಕ್ಕೋಸ್ಕರ ನಾನು ಮಯೂರ್ ಜಿ ಕುಮಾರ್ ಅವ್ರಿಗೆ ತಂದಿದ್ದೀನಿ, ಈ ಥರ ಆಯಿತು ನಮ್ಮೂರಿನಲ್ಲಿ ಅಂತ ಹೇಳ್ಬಿಟ್ಟು. ಇವತ್ತು ಎಲ್ಲ ಪೇಪರ್ನಲ್ಲೂ ಕೂಡ ಎಲ್ಲ ಬಂದಿದೆ ಅದಕ್ಕೆ. ಅದರಿಂದ ದಯಮಾಡಿ ಕ್ಷಮೆ ಇರಲಿ, ನಾನು ಮಧ್ಯದಲ್ಲಿ ಹೋಗಿ ಅಂತ ಮಾತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅನ್ನೋ ಮಾತನ್ನ ಹೇಳ್ತಾ ನನಗೆ ಕಾರ್ಯಕ್ರಮದ ಮಧ್ಯೆ ಬಿಡಲಿಕ್ಕೆ ಅನುಮತಿ ಕೊಡಬೇಕು ಅಂತ ಹೇಳಿ ನಾನು ನನಗೆಲ್ಲರಿಗೂ ಮುಗಿಸ್ತೀನಿ. ನಮಸ್ಕಾರ.